ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರ ನಮಸ್ತೆ. ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಐದರಂದು ಧರ್ಮಸ್ಥಳ ಎಸ್ I ಟಿಯವರು ಬೆಳ್ತಂಗಡಿ ನ್ಯಾಯಾಲಯ ಕೊಟ್ಟಿರುವಂಥ ಒಂದು ವರದಿ, ಸಾವಿರದ ನೂರು ವರದಿ ನನ್ನ ಕೈ ಸೇರಿದೆ. ಈ ವರದಿ ನನ್ನ ಕೈಗೆ ಸೇರೋ ಮುಂಚೆನೇ ಜಾಲತಾಣದಲ್ಲಿ ನ್ಯಾಯಾಲಯ ಸೀಲ್ ಇರುವಂಥದ್ದು, ಇಲ್ಲದೆ ಇರುವಂಥದ್ದು ಮತ್ತು ಕೆಲವೊಂದು ಕಂಪ್ಯೂಟರಲ್ಲಿ ಟೈಪ್ ಮಾಡಿರುವಂಥ ವರದಿಗಳು ಜಾಲತಾಣ ಹರಿದಾಡ್ತಾ ಇದೆ. ಒಂದು ಕಡೆಯಿಂದ ವಕೀಲರಾಗಿದ್ದ ಧನಂಜಯ ಸರ್ ಹೆಸರನ್ನು ನಾವು ಪ್ರಸ್ತಾಪನೆ ಮಾಡಿದ್ದೀವಿ. ಅವರು ಸೇರಿ ಇದು ಹುನ್ನಾರ ಮಾಡಿರುವುದು, ಷಡ್ಯಂತ್ರ ಮಾಡೋದು ನಾನು ಹೇಳಿದೆ ಎಂದು ಹೇಳಿಕೆಯನ್ನು ಅವರು, ನಾನು ಹೇಳಿಲ್ಲ, ಆದರೆ ಹೇಳಿಕೆಯನ್ನು ಒಂದು ಪ್ರಶ್ನೆ ರೆಡಿ ಮಾಡಿ ಅದು ಜಾಲತಾಣ ಹೇಳ್ತಾ ಇರ್ತದೆ. ಆ ಹೇಳಿಕೆ ಇದರಲ್ಲೂ ಇದೆ. ಏನಂತ ಹೇಳ್ತೀನಿ ನಾನು ನೋಡಿ. ಧರ್ಮಸ್ಥಳ ದೇವಸ್ಥಾನವನ್ನು ಸರ್ಕಾರ ವಹಿಸಿಕೊಳ್ಳಬೇಕು, ವೀರೇಂದ್ರ ಹೆಗ್ಗಡೆ ಮತ್ತು ಹರ್ಷೇಂದ್ರ ಹೆಗ್ಗಡೆ ಅವರನ್ನು ಸುಳ್ಳು ಪ್ರಕರಣದಲ್ಲಿ ಸಿಕ್ಕಿಸಬೇಕು ಎಂದು ಮಾಹಿತಿ ಹಕ್ಕುಗಳ ಅಧೀನ ಅಧಿನಿಯಮದ ಅಡಿಯಲ್ಲಿ ಧರ್ಮಸ್ಥಳದ ಸುತ್ತಮುತ್ತಲ ಅಸಹಜ ಸಾವು ಪ್ರಕರಣ ಮಾಹಿತಿಯನ್ನು ತೆಗೆದುಕೊಂಡು ಆ ಅಸಹಜ ಸಾವುಗಳಿಗೆ ವೀರೇಂದ್ರ ಹೆಗ್ಗಡೆ ಮತ್ತು ಹರ್ಷೇಂದ್ರ ಹೆಗ್ಗಡೆಯವರೇ ಕಾರಣ ಎಂದು ಬಿಂಬಿಸಿ ಅವರ ಹೆಸರಿಗೆ ಅಪಖ್ಯಾತಿಯನ್ನು ಉಂಟು ಮಾಡುವ ಉದ್ದೇಶದಿಂದ ನಾನು, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರು, ಸಮೀರ್ ಎಂ ಡಿ, ಅಜಯ್ ಅಂಚನ್, Sanchari studio Santosh, United media Abhishek, Chinna K V Dhananjaya ಮತ್ತು ಅವರ ವಕೀಲರು ಸಮಾನ ಉದ್ದೇಶದಿಂದ ಒಳಸಂಚನ್ನು ಮಾಡಿ ಸುಳ್ಳು ಎಂದು ತಿಳಿದಿರುವ ಮತ್ತು ನಾವು ನಂಬಿರುವ ವಿಷಯವನ್ನು ಸತ್ಯ ಎಂದು ಪೊಲೀಸ್ ಅಧಿಕಾರಿಗಳಿಗೆ, ನ್ಯಾಯಾಲಯಕ್ಕೆ ತಿಳಿಸಿ ಈ ಕೃತ್ಯವನ್ನು ಎಸಗಿರ್ತೇವೆ. ಇದು ನನ್ನ ಸ್ಟೇಟ್ಮೆಂಟ್ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಈ ತರ ಸ್ಟೇಟ್ಮೆಂಟ್ ನಾನು ಕೊಟ್ಟಿರುವುದಿಲ್ಲ. ಇದೇ ಇವಾಗ ಜಾಲತಾಣ ಹರಿದಾಡ್ತಾ ಇದೆ. ಅದೇ ರೀತಿಯಲ್ಲಿ ಇನ್ನೂ ಕೊಡ್ತೇವೆ ನಿಮಗೆ. ಸ್ಟಾರ್ಟಿಂಗ್ ಅಲ್ಲಿ ಇನ್ನೊಂದು ಇದರಲ್ಲಿ ಬರೆದಿದೆ. ಇದರಲ್ಲಿ ನಾಲ್ಕು ನಾಲ್ಕೈದು ಅಂಶಗಳನ್ನು ಎಷ್ಟು ಇವರು ಪ್ರಸ್ತಾಪನೆ ಮಾಡಿದ್ದಾರೆ. ಇದಕ್ಕೇನೆ ನಾನು ಆ ಎಸ್ I ಟಿಯ ಕೆಲವೊಂದು ಅಧಿಕಾರಿಯ ಮೇಲೆ ರಾಜ್ಯಪಾಲರಿಗೆ ದೂರು ನೀಡಿದ್ದೀವಿ. ಅದು ತನಿಖೆ ಆಗಬೇಕಷ್ಟೇ. ಇನ್ನು ನೋಡೋಣ ಇದರಲ್ಲಿ ಯಾವ ತರ ಅಂತ ಹೇಳಿದ್ರೆ, ಚಿನ್ನಯ್ಯನನ್ನು ನಾನು ಕರೆಸಿ ಕರೆಸಿ ನನ್ನ ಮನೆಯಲ್ಲಿ ಯಾವ ರೀತಿಯಲ್ಲಿ ಚಿನ್ನಯ್ಯನಿಗೆ ಹೇಳ್ಕೊಟ್ರು ಅಂತ ಹೇಳಿದರೆ, ನನ್ನ ಮನೆಗೆ ನಾನು ತೆಗೆದುಕೊಂಡ ಒಂದು ಹೊಸ ಸ್ಯಾಮ್ಸಂಗ್ ಮೊಬೈಲ್ನಲ್ಲಿ ನಮ್ಮ ಮನೆ ಹಾಲ್ನಲ್ಲೇ ಚಿನ್ನ ಚಿನ್ನನ ವಿಡಿಯೋ ಮಾಡಿರುತ್ತೇನೆ. ಮನೆಯ ಲೈಟ್ಗಳನ್ನು ಆಫ್ ಮಾಡಿ ವಿಡಿಯೋ ಮಾಡುವ ಉದ್ದೇಶದಿಂದಲೇ ನಾನು ಮನೆಯಲ್ಲಿ ಇಟ್ಟುಕೊಂಡಿದ್ದ ಫೋಕಸ್ ಲೈಟ್ಗಳನ್ನು ಹಾಕಿಕೊಂಡು ವಿಡಿಯೋ ಮಾಡಿರುತ್ತೇನೆ. ಆ ವಿಡಿಯೋದಲ್ಲಿ ಸೌಜನ್ಯ ಕೊಲೆ, ವೀರೇಂದ್ರ ಹೆಗ್ಡೆ, ಹರ್ಷೇಂದ್ರ ಹೆಗ್ಡೆಯವರ ಯಾವರು ರೇಪ್ ಮಾಡಿ ಕೊಲೆ ಮಾಡಿಸಿರುತ್ತಾರೆ. ಧರ್ಮಸ್ಥಳದಲ್ಲಿ ಹಲವು ಜನಗಳನ್ನು ಊತಾಕಿರುತ್ತೇನೆ ಎಂದು ಚಿನ್ನನ ಕಡೆಯಿಂದ ಹೇಳಿಸಿ ವಿಡಿಯೋ ಮಾಡಿಸಿಕೊಂಡಿರ್ತೇನೆ. ಅಂದ್ರೆ ಚಿನ್ನಯ್ಯನಿಗೆ ಇದೆಲ್ಲ ನಾನು ಹೇಳಿಕೊಟ್ಟು ವಿಡಿಯೋ ಮಾಡಿಸಿದಂತ. ಸ್ವಾಮಿ ಬಂದಿರೋದೇ ಇಪ್ಪತ್ತೊಂಬತ್ತು ತಾರೀಕು, ಮಾತಾಡಿಸಿ ಸಾಯಂಕಾಲ ಟೈಮು ಏನು ವಕೀಲ ಆಫೀಸಲ್ಲಿದ್ದೆ ಅಲ್ಲಿ ಮಾತಾಡಿಸಿದೆ. ಮಾರನೇ ಬೆಳಿಗ್ಗೆ ಹನ್ನೆರಡು ಗಂಟೆಯಿಂದ ಇದ್ದ ಟೈಮ್ಸ್ ಕೇಳ್ತೀನಿ, ಒಂದು ಒನ್ ಅವರ್ ವಿಡಿಯೋ ಮಾಡಿದೆ. ಯಾವ ಏನು ಯಾವ ಯಾವ ಉದ್ದೇಶಕ್ಕೆ ಬಂದಿರೋದು ಎಲ್ಲವನ್ನು ತಿಳ್ಕೊಂಡ ನಂತರ ನಾನು ಅದನ್ನ ವಿಡಿಯೋ ಮಾಡಿಸಾವುದು ವಿಡಿಯೋ ಮಾಡಿಸಿಟ್ಟಿದ್ದೆ. ಆ ನಂತರ ಕೇಳ್ತಾ ಇದ್ದಾನೆ ಅಂತ ನೋಡಿ, ಮಾ ಮಾಡಿರ್ತಾನೆ. ಆ ಸಮಯ ಚಿನ್ನ ಈ ವಿಡಿಯೋ ಏಕೆ ಬೇಕು ಎಂದು ಕೇಳಿದಾಗ ಮುಂದೆ ನಮಗೆ ಮತ್ತು ನಿನಗೆ ಅಪಾಯ ಬಂದಾಗ ಉಪಯೋಗವಾಗುತ್ತೆ ಎಂದು ಹೇಳಿದ ಅಂತ. ಎಷ್ಟು ಯಾವ ರೀತಿಯಲ್ಲಿ ತಲೆ ಓಡಿಸ್ತಾ ಇದ್ದೀರಾ? ನಾನು ಈ ಹಿಂದೆ ಹೇಳಿದ್ರೆ ಇವತ್ತು ಹೇಳ್ತಾ ಇದ್ದೀನಿ, ಯಾವುದೇ ಯಾವುದೇ ಒಂದು ಷಡ್ಯಂತ್ರ ಮಾಡ್ಲಿಕ್ಕೆ ಬಂದವನಲ್ಲ ನಾನು, ಯಾವುದೇ ದೇವಸ್ಥಾನಕ್ಕೆ ತೇಜೋವಧೆ ಮಾಡ್ಲಿಕ್ಕೆ ಬಂದವನು ಅಲ್ಲ ನಾನು. ನಾನು ಬಂದಿರೋದು ಅಲ್ಲಿ ಅಸಹಜ ಸಾವು ಆಗಿರೋದು ಹೌದು. ನಿಮಗೆ ವಿ ಎಸ್ ಉಗ್ರಪ್ಪ ವರದಿಯಲ್ಲಿ ನೋಡಬಹುದಲ್ಲ ಸ್ವಾಮಿ, ಎರಡು ಸಾವಿರದ ಹದಿನಾರರಲ್ಲಿ ವರದಿ ತಯಾರು ಮಾಡಿ ಹದಿನೆಂಟರಲ್ಲಿ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಮೂರು ದಿನಕ್ಕೆ ಒಂದು ಅಸಹಜ ಸಾವು ಅಂತ ಹೇಳ್ತಾ ಇದ್ದಾರಲ್ಲ, ಹಾಗೆ ಅದು ಸುಳ್ಳಾಗದ್ರೆ ಹಂಗಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಲ್ಲ. ನಾವು ಹೇಳೋದಲ್ಲ ಸುಳ್ಳು, ಹಾಗಾದ್ರೆ ಅವ್ರು ಹೇಳೋದು ಅದು ಸುಳ್ಳೇನಾಗಾದ್ರೆ? ಇದು ತನಿಖೆ ಆಗ್ಲಿ ಹಂಗಾದ್ರೆ. ಅವ್ರು ಹೇಳೋದು ಸುಳ್ಳು, ಅವರನ್ನು ಸೇರಿಸಿದಕ್ಕೆ. ಹಾಗೆ ಎಲ್ಲರ ಪ್ರಕಾರವಾಗಿ ಅಲ್ಲಿ ಪದ್ಮಲತಾ ವೇದವಲ್ಲಿ ಕೊಲೆ ಆಗಿಲ್ಲ, ಪದ್ಮಲತಾ ಕೊಲೆ ಆಗಿಲ್ಲ, ಆನಮೋತ ಕೊಲೆ ಆಗಿಲ್ಲ, ಆ ಸೌಜನ್ಯ ಕೊಲೆ ಆಗಿಲ್ಲ, ಇನ್ನು ಯಾವುದೇ ಅಲ್ಲಿ ಮೊನ್ನೆ ಭೀಮ ಹೋಗಿ ಇದು ತೆಗೆಯುವಾಗ ಅಲ್ಲಿ ಯಾವ ಎಲ್ಲೂ ಸಿಗಿಲ್ವಾ? ಆರಲ್ಲಿ ಮತ್ತು ಹದಿನಾಲ್ಕರಲ್ಲಿ ಸಿಗಿಲ್ವಾ? ಏನು ವಿಠಲ್ ಗೌಡರು ತೋರಿಸುವಾಗ ಆ ಪ್ರದೇಶದಲ್ಲಿ ಸಿಗಿಲ್ವಾ ಯಾವುದು? ಇದೆಲ್ಲ ಸುಳ್ಳಾಗಾದ್ರೆ ಆ ಮಾಮೂಲ ಶೆಟ್ಟಿಯವರು ಬಂದು ಎಪ್ಪತ್ತು ಏನೋ ಊತಾಕ್ರೆ ಅದು ಸುಳ್ಳ? ಏನು ಕೆ ಎಸ್ ಹೆಗ್ಡೆಗೆ ಒಂದು ಎಪ್ಪತ್ತು ಅಸಹಜ ಸಾವು ಏನೋ ಒಂದು ತಗೊಂಡು ಅದು ಸುಳ್ಳಾಗಾದ್ರೆ? ಏನು ನಾಲ್ಕುನೂರ ಅರವತ್ತೆರಡು ಅಸಹಜ ಪಂಚಾಯತ್ ದಾಖಲೆ ಅದು ಸುಳ್ಳ? ಹಂಗಾರೆ ಅಲ್ಲಿ ಯಾವ್ದು ಆಗಿಲ್ವಲ್ಲ? ನಾವು ನೀವೆಲ್ಲ ಬುದ್ಧಿವಂತರು, ನಾವು ದಡ್ಡರು, ಅದೇ ಆಗಿರೋದು ಇವಾಗ. ಅಭಿಷೇಕನ ಕರೆಸ ವಿಡಿಯೋ ಮಾಡಿಸಿ ಹೋಯ ಅಂತ ಎಲ್ಲವನ್ನು ನಾನೇ ಮಾಡಿದಂಗೆ ಗೂಬೆ ಕೂರಿಸ್ತಾ ಇದೀರಲ್ಲ, ಏನು ಉದ್ದೇಶ ಏನು ಹೇಳಿ? ಖಾಲಿ ಒಂದು ವ್ಯಾಲ್ಯೂ ಇಲ್ವಾ?
ನೀವು ಅದಿನ್ನು ಯಾವುದೇ ರೀತಿಯಲ್ಲಿ ಬೇಕಾ ಕರೀ, ನಾನು ಬರ್ತೀನಿ ತನಿಖೆಗೆ. ಇದ್ದ ವಿಷಯ ನಾನು ಹೇಳಿದೀನಿ, ಈ ರೀತಿಯಲ್ಲಿ ನಾನು ಹೇಳಿಲ್ಲ, ಈ ರೀತಿಯಲ್ಲಿ ನಾನು ಪಾಯಿಂಟ್ ಮಾಡಿಲ್ಲ. ಅಲ್ಲಿ ವಿಡಿಯೋ ಇದೆ, ಅದು ಬೇಕಾದ್ರೆ ತೆಗೆದು ತನಿಖೆ ನಡೆಸಿ. ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡ್ತಲೇ ಇರ್ತೀವಿ. ಇವಾಗ ನಿಮ್ಮ ಎಲ್ಲರ ಉದ್ದೇಶ ಇವಾಗ ಜಯಂತ್ ಟಾರ್ಗೆಟ್ ಮಾಡಿ, ಜಯಂತಿ ಆರ್ ಟಿ ಐಯಲ್ಲಿ ಮಾಹಿತಿ ಎಲ್ಲ ತೆಗಿತಾ ಇವಿ, ಜಯಂತಿ ಇಷ್ಟೆಲ್ಲ ಮಾಡಿದ್ರೆ ಅವನು ಮುಗಿಸಿಬಿಡ್ಬೇಕಂತ. ನನಗೇನಾದ್ರೂ ನನ್ನ ಫ್ಯಾಮಿಲಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಇದು ಯಾರು ಈ ವರದಿ ತಯಾರು ಮಾಡಿದ್ರೆ ಅವರೇ ನೇರ ಹೊಣೆಗಾರರು. ಅದನ್ನ ಈ ಮೂಲಕ ನಾನು ಸರ್ಕಾರ ಕೇಳ್ತಾ ಇದ್ದೀನಿ. ನೇರ ಹೊಣೆಗಾರರು ಯಾರು? ಈ ವರದಿಯನ್ನು ಯಾರು ತಯಾರು ಮಾಡಿರೋದು ಅವರೇ. ಯಾರು ಟೈಪ್ ಮಾಡಿರೋದು, ಯಾರು ಹೇಳ್ಕೊಟ್ಟಿರೋದು, ಯಾರು ತಯಾರು ಮಾಡಿ ನನ್ನ ತೇಜೋವಧೆ ಮಾಡಲಿಕ್ಕೆ, ನನ್ನನ್ನು ಮುಗಿಸಲಿಕ್ಕೆ ಯಾರು ಹುನ್ನಾರ ಮಾಡ್ತಾರೆ ಅವರೇ ನೇರ ಹೊಣೆಗಾರರು ಅಂತ ಈ ಮೂಲಕ ನಾವು ಹೇಳಲಿಸ್ತಾ ಇದ್ದೀನಿ.